ಎಲ್ಲರಿಗೂ Crack S S C Exam at S S C Kannada G K YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ತಿದ್ದಾರೋ ಅವರಿಗೆ. ಸೊ ಇದು July part two current affairs ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋಕ್ಕೇನು ದುಡ್ಡು ಬೇಕಾಗಿಲ್ಲ. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಸೊ ಬನ್ನಿ. ಸೊ ಅವತ್ತು ಎಪ್ಪತ್ತು ಕೋ ಟೋಟಲ್ ಎಪ್ಪತ್ತು ಕ್ವಶನ್ಸ್ ಆಗಿದ್ದು, ಸೊ ಇವಾಗ ಎಪ್ಪತ್ತೊಂದರಿಂದ ಸ್ಟಾರ್ಟ್ ಮಾಡೋಣ, ಕಂಟಿನ್ಯೂ ಆಗುತ್ತೆ. ಪ್ರಶ್ನೆ ಎಪ್ಪತ್ತೊಂದು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ಸಿನೆಮಾಸ್ಪಿಸ್ ಬ್ರಹ್ಮಪುತ್ರ ಯಾವ ಜಾತಿಗೆ ಸೇರಿದೆ? ಇದಕ್ಕೆ ಸರಿಯಾದ ಉತ್ತರ ಗೆಕ್ಕೋ. ಪ್ರಶ್ನೆ ಎಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸ್ವಚ್ಛ ಸರ್ವೇಕ್ಷಣ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಯಾವ ಸಚಿವಾಲಯ ಆಯೋಜಿಸಿತು? ಇದಕ್ಕೆ ಸರಿಯಾದ ಉತ್ತರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ. ಪ್ರಶ್ನೆ ಎಪ್ಪತ್ತ್ಮೂರು, ಸಂವಹನ ಉಪಗ್ರಹ ಡ್ರೋರ್ ಒನ್ ಅನ್ನು ಯಾವ ದೇಶವು ಉಡಾವಣೆ ಮಾಡಿದೆ? ಇದಕ್ಕೆ ಸರಿಯಾದ ಉತ್ತರ ಇಸ್ರೇಲ್. ಪ್ರಶ್ನೆ ಎಪ್ಪತ್ನಾಲ್ಕು, ಯಾವ ರಾಜ್ಯ ಸರ್ಕಾರವು ಮೈಡೀಡ್ ರಾಷ್ಟ್ರೀಯ ಜೆನೆರಿಕ್ ಡಾಕ್ಯುಮೆಂಟ್ ನೋಂದಣಿ ವ್ಯವಸ್ಥೆ ಪೈಲಟ್ ಯೋಜನೆಯನ್ನು ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಪ್ರಶ್ನೆ ಎಪ್ಪತ್ತೈದು, ಭಾರತದ ಮೊದಲ ಜಲ ತಂತ್ರಜ್ಞಾನ ಉದ್ಯಾನವನ ಅಕ್ವಾಟೆಕ್ ಪಾರ್ಕನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ಸೊ ಸ್ನೇಹಿತರೆ, ನಿಮಗೇನಾದರೂ ಪಿ ಡಿ ಎಫ್ ಬೇಕಾದಲ್ಲಿ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಥರದ ಪಿ ಡಿ ಎಫ್ಗಳು ಕೂಡ ಲಭ್ಯವಿದೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ರಶ್ನೆ ಎಪ್ಪತ್ತಾರು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿದ್ದ ಮಚಲಿಪಟ್ಟಣಂ ನಗರವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಪ್ರಶ್ನೆ ಎಪ್ಪತ್ತೇಳು, ಭಾರತದ ಹಗುರವಾದ ಸಕ್ರಿಯ ವೀಲ್ಚೇರ್ ವೈ ಡಿ ಒನ್ ಅನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ I I T Madras. ಪ್ರಶ್ನೆ ಎಪ್ಪತ್ತೆಂಟು, ಅಪರೂಪದ ವಿದ್ಯುತ್ ನೀಲಿ ಹಕ್ಕಿ ಗ್ರ್ಯಾಂಡ್ಲಾ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಾಣಿಸಿಕೊಂಡಿತು? ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಪ್ರಶ್ನೆ ಎಪ್ಪತ್ತೊಂಬತ್ತು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಪವನ್ ನದಿ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಎಂಬತ್ತು, ಜಾವೆಲಿನ್ ಆ್ಯಂಟಿ ಟ್ಯಾಂಕ್ ಗೈಡೆಡ್ ಕ್ಷಿಪಣಿಯನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಇದು ಸರಿಯಾದ ಉತ್ತರ ಯುನೈಟೆಡ್ ಸ್ಟೇಟ್ಸ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತೊಂದು, ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಪ್ರಶ್ನೆ ಎಂಬತ್ತೆರಡು, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಪ್ರೋಟೋಸ್ಟಾರ್ ಎಂದರೇನು? ಇದಕ್ಕೆ ಸರಿಯಾದ ಉತ್ತರ ನಕ್ಷತ್ರ ರಚನೆಯ ಆರಂಭಿಕ ಹಂತ ಅದು ಪ್ರೋಟೋಸ್ಟಾರ್ ಅಂದರೆ. ಪ್ರಶ್ನೆ ಎಂಬತ್ತ್ಮೂರು, ಟ್ರೇಡ್ ಕನೆಕ್ಟ್ ಇ ಪ್ಲಾಟ್ಫಾರ್ಮ್ ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ. ಪ್ರಶ್ನೆ ಎಂಬತ್ನಾಲ್ಕು, ನಾಲ್ಕನೇ ಬಿಮ್ಸ್ಟೆಕ್ ವಿಪತ್ತು ನಿರ್ವಹಣಾ ವ್ಯಾಯಾಮ ಎರಡು ಸಾವಿರದ ಇಪ್ಪತ್ತನ್ನು ವಾಸ್ತವಿಕವಾಗಿ ಯಾವ ದೇಶ ಆಯೋಜಿಸಿದೆ? ಸರಿಯಾದ ಉತ್ತರ ಭಾರತ ದೇಶ. ಪ್ರಶ್ನೆ ಎಂಬತ್ತೈದು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಮೌಂಟ್ ಕಿಲಿಮಂಜಾರೋ ಯಾವ ದೇಶದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಟಾಂಜಾನಿಯಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತಾರು, ನಾಗರಿಕ ಸೇವಾ ತರಬೇತಿ ಸಂಸ್ಥೆಗಳ ರಾಷ್ಟ್ರೀಯ ಮಾನದಂಡಗಳು ಟೂ ಪಾಯಿಂಟ್ ಓ ಚೌಕಟ್ಟನ್ನು ಯಾವ ಸರ್ಕಾರಿ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದು ಸರಿಯಾದ ಉತ್ತರ ಸಾಮರ್ಥ್ಯ ನಿರ್ಮಾಣ ಆಯೋಗ ಅಂದರೆ ಸಿ ಬಿ ಸಿ. ಪ್ರಶ್ನೆ ಎಂಬತ್ತೇಳು, ಸರ್ಕಾರಿ ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಯೋಗಕ್ಷೇಮವನ್ನು ಉತ್ತೇಜಿಸಲು ಮಹಿಳಾ ಆರೋಗ್ಯ ಕಕ್ಷವನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಇದು ಸರಿಯಾದ ಉತ್ತರ ನವದೆಹಲಿ. ಪ್ರಶ್ನೆ ಎಂಬತ್ತೆಂಟು, ಇತ್ತೀಚೆಗೆ ಮಧ್ಯಪ್ರದೇಶದ ಯಾವ ಹುಲಿ ಮೀಸಲು ಪ್ರದೇಶದಲ್ಲಿ ಮಂಕಿ ಪಜಲ್ ಚಿಟ್ಟೆ ಕಾಣಿಸಿಕೊಂಡಿತು? ಇದಕ್ಕೆ ಸರಿಯಾದ ಉತ್ತರ ಪೆಂಚ್ ಹುಲಿ ಮೀಸಲು ಪ್ರದೇಶ. ಪ್ರಶ್ನೆ ಎಂಬತ್ತೊಂಬತ್ತು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಅಲ್ಲೋಗ್ರಾಫಾ ಎಫಿಸೋಸೋರೇಡಿಕಾ ಯಾವ ಜಾತಿಗೆ ಸೇರಿದೆ? ಸೊ ಇದು ಸರಿಯಾದ ಉತ್ತರ ಕಲ್ಲು ಹೂವು. ಪ್ರಶ್ನೆ ತೊಂಬತ್ತು, ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು ಅನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಶಿಕ್ಷಣ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ತೊಂಬತ್ತೊಂದು, ಅಸ್ಸಾಂನ ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇತ್ತೀಚೆಗೆ ಅಪರೂಪದ ಪೇಲ್ ಕ್ಯಾಪಿಡ್ ಪಾರಿವಾಳ ಕಂಡುಬಂದಿದೆ? ಇದು ಸರಿಯಾದ ಉತ್ತರ ದೇಹಿಂಗ್ ಪಟ್ಕೈ ರಾಷ್ಟ್ರೀಯ ಉದ್ಯಾನವನ. ಪ್ರಶ್ನೆ ತೊಂಬತ್ತೆರಡು, ಇನ್ವಿಕ್ಟಸ್ ಸಂಶೋಧನಾ ಕಾರ್ಯಕ್ರಮವನ್ನು ಯಾವ ಬಾಹ್ಯಾಕಾಶ ಸಂಸ್ಥೆಯ ಉಪಕ್ರಮವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ. ಪ್ರಶ್ನೆ ತೊಂಬತ್ತ್ಮೂರು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಲಿರಿಯೋಥೆಮಿಸ್ ಅಬ್ರಹಾಮಿ ಯಾವ ಜಾತಿಗೆ ಸೇರಿದೆ? ಇದಕ್ಕೆ ಸರಿಯಾದ ಉತ್ತರ ಡ್ರ್ಯಾಗನ್ ಫ್ಲೈ. ಪ್ರಶ್ನೆ ತೊಂಬತ್ನಾಲ್ಕು, ಸುಪ್ತ ಕ್ಷಯರೋಗ ಸೋಂಕನ್ನು ಪತ್ತೆ ಹಚ್ಚಲು ಸೈ ಟಿಬಿ ಚರ್ಮದ ಪರೀಕ್ಷೆಯನ್ನು ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಪರಿಚಯಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಕೇರಳ. ಪ್ರಶ್ನೆ ತೊಂಬತ್ತೈದು, ಬೆಡೋಯಿನ್ ಬುಡಕಟ್ಟು ಜನಾಂಗದವರು ಪ್ರಾಥಮಿಕವಾಗಿ ಯಾವ ಪ್ರದೇಶದಲ್ಲಿ ಕಂಡುಬರುತ್ತಾರೆ? ಸೊ ಇದು ಸರಿಯಾದ ಉತ್ತರ ಮಧ್ಯಪ್ರಾಚ್ಯ ಮತ್ತು ಉತ್ತರ ಆಫ್ರಿಕಾ ಮರುಭೂಮಿಗಳು.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ತೊಂಬತ್ತಾರು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ಅಡಫಾಲಿನ್ಸ್ ವ್ಯಾಕ್ಸಿನ್ ಲಸಿಕೆ ಯಾವ ಕಾಯಿಲೆಗೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಮಲೇರಿಯಾ. ಪ್ರಶ್ನೆ ತೊಂಬತ್ತೇಳು, ಕೋಡೆಕ್ಸ್ ಅಲಿಮೆಂಟೇರಿಯಸ್ ಆಯೋಗವನ್ನು ಯಾವ ಎರಡು ಸಂಸ್ಥೆಗಳು ಜಂಟಿಯಾಗಿ ಸ್ಥಾಪಿಸಿದವು? ಇದಕ್ಕೆ ಸರಿಯಾದ ಉತ್ತರ ಆಹಾರ ಮತ್ತು ಕೃಷಿ ಸಂಸ್ಥೆ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆ. ಪ್ರಶ್ನೆ ತೊಂಬತ್ತೆಂಟು, ಭೀಮಾ ಸಖಿ ಯೋಜನೆ ಯಾವ ಸಂಸ್ಥೆಯ ಉಪಕ್ರಮವಾಗಿದೆ? ಸರಿಯಾದ ಉತ್ತರ ಭಾರತೀಯ ಜೀವ ವಿಮಾ ನಿಗಮ ಅಂದರೆ ಎಲ್ ಐ ಸಿ. ಪ್ರಶ್ನೆ ತೊಂಬತ್ತೊಂಬತ್ತು, ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾದ ರಾಷ್ಟ್ರೀಯ ಸೈಬರ್ ಭದ್ರತಾ ವ್ಯಾಯಾಮ ಭಾರತ್ ಎನ್ ಸಿ ಎಕ್ಸ್ ಎರಡು ಸಾವಿರದ ಇಪ್ಪತ್ತೈದರ ವಿಷಯವೇನು ಅಥವಾ ಥೀಮ್ ಏನಂತ ಕೇಳ್ಬೋದು. ಇದಕ್ಕೆ ಸರಿಯಾದ ಉತ್ತರ ಭಾರತೀಯ ಸೈಬರ್ ಸ್ಪೇಸ್ನ ಕಾರ್ಯಾಚರಣೆ ಸಿದ್ಧತೆಯನ್ನು ಹೆಚ್ಚಿಸುವುದು. ಪ್ರಶ್ನೆ ನೂರು, ಗ್ರಾಮೀಣ ಡಿಜಿಟಲ್ ಆಡಳಿತಕ್ಕಾಗಿ ವಿಶ್ವ ಮಾಹಿತಿ ಸಮಾಜ ಶೃಂಗಸಭೆ ಬಹುಮಾನಗಳು ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಪ್ರಶಸ್ತಿಯನ್ನು ಯಾವ ಮೊಬೈಲ್ ಅಪ್ಲಿಕೇಶನ್ ಗೆದ್ದಿದೆ? ಇದಕ್ಕೆ ಸರಿಯಾದ ಉತ್ತರ ಮೇರಿ ಪಂಚಾಯತ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಒಂದು, ಟೆಫನ್ ಬ್ಲಾಕ್ ಫೋರ್ ಯಾವ ದೇಶವು ಅಭಿವೃದ್ಧಿಪಡಿಸಿದ ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಟರ್ಕಿ. ಪ್ರಶ್ನೆ ನೂರ ಎರಡು, ಪ್ರಾಚೀನ ಎಟ್ರುಸ್ಕನ್ ನಾಗರಿಕತೆಯ ಅಪರೂಪದ ಮುಟ್ಟದ ಸಮಾಧಿಯನ್ನು ಇತ್ತೀಚೆಗೆ ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಇಟಲಿ. ಪ್ರಶ್ನೆ ನೂರ ಮೂರು, ವೈಫೆಕ್ಸ್ ವಿಂಟರ್ ಫಾಗ್ ಎಕ್ಸ್ಪೆರಿಮೆಂಟ್ ಯೋಜನೆಯನ್ನು ಯಾವ ಸಂಸ್ಥೆ ಮುನ್ನಡೆಸುತ್ತಿದೆ? ಇದಕ್ಕೆ ಸರಿಯಾದ ಉತ್ತರ ಭಾರತೀಯ ಉಷ್ಣವಲಯದ ಹವಾಮಾನಶಾಸ್ತ್ರ ಸಂಸ್ಥೆ. ಪ್ರಶ್ನೆ ನೂರ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರ I U C N ವಿಶ್ವ ಸಂರಕ್ಷಣಾ ಕಾಂಗ್ರೆಸ್ನ ಆತಿಥೇಯ ನಗರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಅಬುಧಾಬಿ. ಪ್ರಶ್ನೆ ನೂರ ಐದು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಚೋಳ ಗಂಗಂ ಸರೋವರವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ತಮಿಳುನಾಡು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಆರು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ಲುಂಪಿ ಸ್ಕಿನ್ ಡಿಸೀಸ್ ಯಾವ ಜಾತಿ ಅಥವಾ ಗುಂಪಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ದನಗಳು. ಪ್ರಶ್ನೆ ನೂರ ಏಳು, ಯುವ ಭಾರತೀಯರು ಯು ಕೆಯಲ್ಲಿ ಎರಡು ವರ್ಷಗಳವರೆಗೆ ವಾಸಿಸಲು, ಕೆಲಸ ಮಾಡಲು ಅಥವಾ ಅಧ್ಯಯನ ಮಾಡಲು ಅನುವು ಮಾಡಿಕೊಡುವ ಯೋಜನೆಯ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಭಾರತ ಯುವ ವೃತ್ತಿಪರ ಯೋಜನೆ. ಪ್ರಶ್ನೆ ನೂರ ಎಂಟು, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಆಹಾರ ಭಾರತ ಕಾರ್ಯಕ್ರಮದ ನಾಲ್ಕನೇ ಆವೃತ್ತಿ ವಿಷಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಸಮೃದ್ಧಿಗಾಗಿ ಪ್ರಕ್ರಿಯೆ.
ಪ್ರಶ್ನೆ ನೂರ ಒಂಬತ್ತು, ವಿದೇಶಿ ಉದ್ಯೋಗವನ್ನು ಹೆಚ್ಚಿಸಲು ಯಾವ ರಾಜ್ಯ ಸರ್ಕಾರ ಸಿಎಂ ಫ್ಲೈಟ್ ಎಂಬ ವಿದೇಶಿ ಭಾಷಾ ಯೋಜನೆಯನ್ನು ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ಪ್ರಶ್ನೆ ನೂರ ಹತ್ತು, ಭಾರತದಲ್ಲಿ ಪ್ರತಿ ವರ್ಷ ಯಾವ ದಿನದಂದು ಆದಾಯ ತೆರಿಗೆ ದಿನವನ್ನು ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಜುಲೈ ಇಪ್ಪತ್ನಾಲ್ಕು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಹನ್ನೊಂದು, ನಲವತ್ತಾರು ವರ್ಷಗಳ ನಂತರ ಇತ್ತೀಚೆಗೆ ಕಾಣಿಸಿಕೊಂಡ ಅಪರೂಪದ ಲಾಂಗ್ ಬಿಲ್ಡ್ ಬುಷ್ ವಾಬ್ಲರ್ ಪಕ್ಷಿ ಎಲ್ಲಿ ಕಾಣಿಸಿಕೊಂಡಿತು? ಇದಕ್ಕೆ ಸರಿಯಾದ ಉತ್ತರ ಲಡಾಖ್. ಪ್ರಶ್ನೆ ನೂರ ಹನ್ನೆರಡು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿದ್ದ ಸೈರೋಸ್ ದ್ವೀಪವು ಯಾವ ದೇಶದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಗ್ರೀಸ್. ಪ್ರಶ್ನೆ ನೂರ ಹದಿಮೂರು, ಇಂಡಿಯಾ ಸ್ಕಿಲ್ಸ್ ಆಕ್ಸಿಲರೇಟರ್ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ ಮತ್ತು ಯಾವ ಸಂಸ್ಥೆಯ ಜಂಟಿ ಉಪಕ್ರಮವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ವಿಶ್ವ ಆರ್ಥಿಕ ವೇದಿಕೆ. ಪ್ರಶ್ನೆ ನೂರ ಹದಿನಾಲ್ಕು, D R D O U A E launched precision guided ಕ್ಷಿಪಣಿ ವಿ ತ್ರೀ ಅನ್ನು ಎಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಕರ್ನೂಲ್, ಆಂಧ್ರ ಪ್ರದೇಶ. ಪ್ರಶ್ನೆ ನೂರ ಹದಿನೈದು, ವಾಹನಗಳ ಒಳಾಂಗಣದಲ್ಲಿ ಪ್ಲಾಸ್ಟಿಕ್ಗೆ ಪರಿಸರ ಸ್ನೇಹಿ ಪರ್ಯಾಯವಾಗಿ ಬಿದಿರು ಪಾಲಿಮರ್ ಸಂಯೋಜನೆಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದು ಸರಿಯಾದ ಉತ್ತರ I I T Guwahati. Next question, ಪ್ರಶ್ನೆ ನೂರ ಹದಿನಾರು, ಎರಡು ಸಾವಿರದ ಮೂವತ್ತರ ವೇಳೆಗೆ ಎಲ್ಲರಿಗೂ ಕೈಗೆಟುಕುವ ಕಣ್ಣಿನ ಆರೈಕೆಯನ್ನು ಒದಗಿಸಲು ಗ್ಲೋಬಲ್ ಸೆಕ್ಸ್ ಎರಡು ಸಾವಿರದ ಮೂವತ್ತು ಎಂಬ ಜಾಗತಿಕ ಉಪಕ್ರಮವನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಇದು ಸರಿಯಾದ ಉತ್ತರ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ. ಪ್ರಶ್ನೆ ನೂರ ಹದಿನೇಳು, ಇತ್ತೀಚೆಗೆ ರಾರ್ಚೆಸ್ಟೇಟ್ಸ್ ಜಾಡೋ ಮತ್ತು ರಾಚೆ ಸಾರಿ ರಾರ್ಚೆ ಸ್ಟೇಸ್ ಎಂಬ ಎರಡು ಹೊಸ ಪೊದೆ ಕಪ್ಪೆಯ ಪ್ರಭೇದಗಳನ್ನು ಎಲ್ಲಿ ಕಂಡುಹಿಡಿಯಲಾಯಿತು? ಇದು ಸರಿಯಾದ ಉತ್ತರ ಮೇಘಾಲಯ. ಪ್ರಶ್ನೆ ನೂರ ಹದಿನೆಂಟು, ಮಕ್ಕಳ ರಕ್ಷಣಾ ಸೇವೆಗಳಿಗಾಗಿ ಏಕೀಕೃತ ಡಿಜಿಟಲ್ ವೇದಿಕೆಯಾಗಿ ಪರಿಷ್ಕೃತ ಮಿಷನ್ ವಾತ್ಸಲ್ಯ ಪೋರ್ಟಲನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಇದು ಸರಿಯಾದ ಉತ್ತರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಪ್ರಶ್ನೆ ನೂರ ಹತ್ತೊಂಬತ್ತು, ಭಾರತದ ಮೊದಲ ಹೈಡ್ರೋಜನ್ ಚಾಲಿತ ಕೋಚನ್ನು ಎಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಲಾಯಿತು? ಸರಿಯಾದ ಉತ್ತರ ಚೆನ್ನೈ. ಪ್ರಶ್ನೆ ನೂರ ಇಪ್ಪತ್ತು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿದ್ದ ತ್ರಂಬಗೆ ಸಾರಿ ತ್ರಂಬಕೇಶ್ವರ ಶಿವ ದೇವಾಲಯ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಮಹಾರಾಷ್ಟ್ರ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಇಪ್ಪತ್ತೊಂದು, ಸ್ಪರ್ಶ್ ಪಿಂಚಣಿ ಆಡಳಿತ ವ್ಯವಸ್ಥೆ ರಕ್ಷಾ ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಸರಿಯಾದ ಉತ್ತರ ರಕ್ಷಣಾ ಸಚಿವಾಲಯ. ಪ್ರಶ್ನೆ ನೂರ ಇಪ್ಪತ್ತೆರಡು, ಭಾರತೀಯ ಸೇನೆಯ ಮಿಲಿಟರಿ ಕವಾಯತು ವ್ಯಾಯಾಮ ಡ್ರೋನ್ ಪ್ರಹಾರ್ ಅನ್ನು ಎಲ್ಲಿ ನಡೆಸಲಾಯಿತು? ಇದು ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ನೂರ ಇಪ್ಪತ್ತ್ಮೂರು, ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದೇಶವು ತನ್ನ ಪ್ರಮುಖ ನೌಕಾ ವ್ಯಾಯಾಮ ಜುಲೈ ಸ್ಟಾರ್ಮ್ ಅನ್ನು ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ಪ್ರಶ್ನೆ ನೂರ ಇಪ್ಪತ್ತ್ನಾಲ್ಕು, ರಕ್ಷಣಾ ಸಿಬ್ಬಂದಿ ಮತ್ತು ಅವರ ಕುಟುಂಬಗಳಿಗೆ ಕಾನೂನು ನೆರವು ಬಲಪಡಿಸಲು ಯಾವ ಸಂಸ್ಥೆ ವೀರ್ ಪರಿವಾರ್ ಸಹಾಯತ ಯೋಜನೆಯನ್ನು ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ. ಪ್ರಶ್ನೆ ನೂರ ಇಪ್ಪತ್ತೈದು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ಕಾಲು ಮತ್ತು ಬಾಯಿ ರೋಗ ಯಾವ ಏಜೆಂಟ್ನಿಂದ ಉಂಟಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ವೈರಸ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಇಪ್ಪತ್ತಾರು, ಈ ಶ್ರಮ್ ಪೋರ್ಟಲನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ. ಪ್ರಶ್ನೆ ನೂರ ಇಪ್ಪತ್ತೇಳು, ಗೌರಿ ಹಬ್ಬವನ್ನು ಪ್ರಾಥಮಿಕವಾಗಿ ರಾಜಸ್ಥಾನದ ಯಾವ ಸಮುದಾಯ ಆಚರಿಸುತ್ತದೆ? ಸೊ ಇದು ಸರಿಯಾದ ಉತ್ತರ ಭೀಲ್ ಸಮುದಾಯ. ಪ್ರಶ್ನೆ ನೂರ ಇಪ್ಪತ್ತೆಂಟು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುತ್ತಿದ್ದ ಲಿಜಿಯೋನೈರ್ಸ್ ಕಾಯಿಲೆ ಯಾವ ಏಜೆಂಟ್ನಿಂದ ಉಂಟಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬ್ಯಾಕ್ಟೀರಿಯಾ. ಪ್ರಶ್ನೆ ನೂರ ಇಪ್ಪತ್ತೊಂಬತ್ತು, ಇತ್ತೀಚೆಗೆ ಅಸ್ಸಾಂನಲ್ಲಿ ಕಾಣಿಸಿಕೊಂಡ ಅಪರೂಪದ ಮಾರ್ಬಲ್ಡ್ ಬೆಕ್ಕು ಯಾವ ಪ್ರದೇಶಕ್ಕೆ ಸ್ಥಳೀಯವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾ. ಪ್ರಶ್ನೆ ನೂರ ಮೂವತ್ತು, ಜಿಯೋಸಿಂಕ್ರೋನಸ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಸ್ರೋ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಮೂವತ್ತೊಂದು, ಪ್ರಳಯ ಕ್ಷಿಪಣಿಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದು ಸರಿಯಾದ ಉತ್ತರ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಪ್ರಶ್ನೆ ನೂರ ಮೂವತ್ತೆರಡು, ಮೇರಾ ಗಾಂವ್ ಮೇರಿ ಧರೋಹರ್ ಕಾರ್ಯಕ್ರಮವು ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಇದು ಸರಿಯಾದ ಉತ್ತರ ಸಂಸ್ಕೃತಿ ಸಚಿವಾಲಯ. ಪ್ರಶ್ನೆ ನೂರ ಮೂವತ್ತ್ಮೂರು, ಹೊಸದಾಗಿ ಪತ್ತೆಯಾದ ಹರಪ್ಪ ತಾಣ ರತಾದಿಯಾ ರಿ ದೇರಿ ಎಲ್ಲಿದೆ? ಸೊ ಇದು ಸರಿಯಾದ ಉತ್ತರ ರಾಜಸ್ಥಾನ್. ಪ್ರಶ್ನೆ ನೂರ ಮೂವತ್ತ್ನಾಲ್ಕು, ರಾಷ್ಟ್ರೀಯ ಸಾಗರೋತ್ತರ ವಿದ್ಯಾರ್ಥಿ ವೇತನ ಯೋಜನೆಯನ್ನು ಯಾವ ಸಚಿವಾಲಯ ಜಾರಿಗೆ ತಂದಿದೆ? ಇದು ಸರಿಯಾದ ಉತ್ತರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ. ಪ್ರಶ್ನೆ ನೂರ ಮೂವತ್ತೈದು, ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಡ್ರೋನ್ಗಳನ್ನು ಒದಗಿಸುವ ಗುರಿಯನ್ನು ಹೊಂದಿರುವ ಕೇಂದ್ರ ವಲಯ ಯೋಜನೆ ಹೆಸರೇನು? ಇದು ಸರಿಯಾದ ಉತ್ತರ ನಮೋ ಡ್ರೋನ್ ದೀದಿ ಯೋಜನೆ.
ಸ್ನೇಹಿತರೆ, ಇಲ್ಲಿಗೆ ಜುಲೈ ತಿಂಗಳ ಕರೆಂಟ್ ಅಫೇರ್ಸ್ ಕ್ಲಾಸ್ ಮುಕ್ತಾಯವಾಗುತ್ತದೆ. ಸೊ ಪಾರ್ಟ್ ಒನ್ ಯಾರ್ಯಾರು ನೋಡಿಲ್ಲ, ಹೋಗಿ ಪಾರ್ಟ್ ಒನ್ ನೋಡಿ. ಸೊ ಸದ್ಯಕ್ಕೆ S S C M T S, C H S, C G L exam preparation ನಡೀತಿದೆ. So S S M T exam ತುಂಬ ಹತ್ತಿರ ಇದೆ. ಸೊ ಹಾಗಾಗಿ ತಪ್ಪದೇ ವಿಡಿಯೋನ ಹೋಗಿ ನೋಡಿ. ಹಾಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳು.